ಎಷ್ಟೇ ಇಂಗ್ಲಿಷ್ ಶಿಕ್ಷಣ ಪಡ್ಕೊಂಡಿರ್ಬೋದು, ಒಂದು ಸಂಸ್ಥೆಯನ್ನು ನಡೆಸ್ತಾ ಇರ್ಬೋದು, ಆ ವ್ಯಕ್ತಿಗೆ ಅಡೆಕ್ವೇಟ್ ರೆಪ್ರೆಸೆಂಟೇಷನ್ ಅನ್ನುವ ಒಂದು ಸೂಕ್ತ ಪ್ರಾತಿನಿಧ್ಯ ಅನ್ನೋ ಒಂದು ಪದದ ಅರ್ಥ ಕೂಡ ಗೊತ್ತಿಲ್ಲ ಅಂತ ಹೇಳಿದ್ರೆ ತುಂಬಾ ನಾಚಿಕೆಗೇಡು ಅಂತ ಹೇಳ್ಬೇಕಾಗುತ್ತೆ. ಆಲ್ರೆಡಿ ಇತಿಹಾಸದಲ್ಲಿ ಸಾವಿರಾರು ವರ್ಷಗಳ ಕಾಲ ಆಳ್ವಿಕೆಯನ್ನ ಮಾಡಿದಂತಹ, ಮೇಲೆ ನಿಂತಹ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಇವತ್ತಿಗೂ ಕೂಡ ಅತಿ ಹೆಚ್ಚು ಪ್ರಾತಿನಿಧ್ಯವನ್ನ ಹೊಂದಿರತಕ್ಕಂತಹ ಸಮುದಾಯದವರು ನಾವು ಪ್ರೌಢ ಅಂತ ಹೇಳ್ಕೊಂಡ್ರೆ ಅದು ಈ ದೇಶಕ್ಕೆ ಕಂಟಕ ಆಗುತ್ತೆ, ಈ ಸಮಾಜಕ್ಕೆ ಕಂಟಕ ಆಗುತ್ತೆ, ಈ ಸಮಾಜಕ್ಕೆ ಮಾರಕ ಆಗುತ್ತೆ. ನೀವೊಂದು ಮೀಸಲಾತಿ ವಿರೋಧಿ ತಿಳುವಳಿಕೆನ ಈ ದೇಶದಲ್ಲಿ ಇಟ್ಕೊಂಡಿದ್ದೀರಾ ಅಂತ ಹೇಳಿದ್ರೆ you are an oppressor. ಅದರಲ್ಲೇ ನಿಮಗೆ ಅನ್ಯಾಯ ಆಗ್ತಾ ಇದೆ ಅಂತ ಹೇಳಿ ಒಂದು ಹುಸಿ ಕಣ್ಣೀರನ್ನ ನೀವು ಹಾಕ್ತಾ ಬೊಬ್ಬೆ ಹೊಡಿತಿದ್ದೀರಾ, ದೊಡ್ಡ ದೊಡ್ಡದಾಗಿ ಬೊಬ್ಬೆ ಹೊಡಿತಿದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಸಾಮಾಜಿಕ ತಿಳುವಳಿಕೆಯ ಬಗ್ಗೆ ನಮಗೆ ಪಾಪ ಅನ್ಸುತ್ತೆ. ಇದು ಖಂಡಿತವಾಗಿಯೂ ಅವರ ತಲೆಯಲ್ಲಿರುವ ಒಂದು ಶೋಷಕ ಮನಸ್ಥಿತಿಯನ್ನ ತೋರಿಸುತ್ತೆ. It shows the oppressor mind in Anuradhatiwari ಅಂತ ನಾವು ಹೇಳಬೇಕಾಗುತ್ತೆ. ನಮ್ಮ ಸಮಾಜದಲ್ಲಿ ಸೋ ಕಾಲ್ಡ್ ಎಜುಕೇಟೆಡ್ಸ್ ಅಂತ ನಾವು ಯಾರು ಹೇಳ್ತೀವಿ ಅಂದರೆ ಒಳ್ಳೊಳ್ಳೆ ಶಿಕ್ಷಣ ಪಡೆದಂಥವ್ರು, ಅವರಿಗೆ ಒಂದು ಸಾಮಾಜಿಕ ಜ್ಞಾನದ ಕೊರತೆ ಎಷ್ಟು ಇರುತ್ತೆ ಅಂತ ಹೇಳೋದಕ್ಕೆ, ಮತ್ತು ಒಂದು ಸಾಮಾಜಿಕ ವಿಷಯಗಳ ಬಗ್ಗೆ ಒಂದು ಕಾಮನ್ ಸೆನ್ಸ್ ಕೂಡ ಇರೋದಿಲ್ಲ, ಅಥವಾ ಅವ್ರಿಗೊಂದು ಸರಿಯಾದ ಒಂದು ಎಜುಕೇಷನ್ ಇರೋದಿಲ್ಲ ಅಂತ ಹೇಳೋದಕ್ಕೆ. ಅವರು ಡಿಗ್ರಿಗಳಲ್ಲಿ ತುಂಬ ಒಳ್ಳೊಳ್ಳೆ ಡಿಗ್ರಿ ಪಡ್ಕೊಂಡಿರ್ತಾರೆ, ಕೆಲವು ಸರಿ ಎಷ್ಟೋ ಕಂಪನಿಗಳನ್ನು ಅವರು ನಡೆಸ್ತಾ ಇರ್ತಾರೆ, ವಿದೇಶದಲ್ಲಿ ಕೆಲಸಗಳನ್ನು ಮಾಡ್ತಾ ಇರ್ತಾರೆ, ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ನೌಕರಿ ಮಾಡ್ತಾ ಇರ್ತಾರೆ. ಆದರೆ ಅವರಿಗೆ ಈ ದೇಶದ ಕನಿಷ್ಠ ಒಂದು ಸಾಮಾಜಿಕ ತತ್ವ ಏನು ಅನ್ನೋದು ಕೂಡ ಅರ್ಥ ಆಗಿರೋದಿಲ್ಲ. ಯಾಕೆ ಇದನ್ನು ನಾನು ಈ ವಿಷಯನ ಇಲ್ಲಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇತ್ತೀಚೆಗೆ 2-3 ದಿನದ ಹಿಂದೆ ಅನುರಾಧಾ ತಿವಾರಿ ಅನ್ನುವ ಒಬ್ಬ ಹೆಣ್ಣುಮಗಳು, ಆಕೆ ಒಂದು ಮಾರ್ಕೆಟಿಂಗ್ ಕಂಪನಿಯಲ್ಲಿ ತನ್ನನ್ನು CEO ಅಂತೇಳಿ ಹೇಳ್ಕೊಂಡಿದ್ದಾಳೆ. ಅವಳು ಹಾಕಿದ ಒಂದು ಟ್ವೀಟು ಬಹಳ ಒಂದು ವಿವಾದಕ್ಕೆ ಕಾರಣ ಆಗಿದೆ. ಅವಳು ಏನು ಹೇಳ್ತಾಳೆ, ಆಕೆ ತನ್ನ ಒಂದು ಜಿಮ್ಗೆ ಹೋಗ್ತಕ್ಕಂಥ ಒಂದು ಅಂಗಸೌಷ್ಠವವನ್ನು ಪ್ರದರ್ಶನ ಮಾಡಿ ಅದಕ್ಕೆ ಒಂದು ಕೋಟ್ ಹಾಕ್ತಾಳೆ, BrahminGenes ಅಂತ ಹೇಳಿ. ಸೊ ಈ ಒಂದು ಪೋಸ್ಟ್ ತುಂಬ ವೈರಲ್ ಆಗುತ್ತೆ, ಸಾವಿರಾರು ಜನ ಅದಕ್ಕೆ ಕಮೆಂಟ್ಗಳನ್ನು ಹಾಕ್ತಾರೆ. ಮಾತ್ರ ಅಲ್ಲ, ಸುಮಾರು 6 ಮಿಲಿಯನ್ನಷ್ಟು ಜನ ಅದನ್ನು ಲೈಕ್ ಮಾಡ್ತಾರೆ. ಅದರಲ್ಲಿ ಬಹಳಷ್ಟು ಜನ ಅದಕ್ಕೆ ಸಪೋರ್ಟ್ ಮಾಡ್ತಾರೆ. ಹೌದು, ನಮ್ಮದು ಬ್ರಾಹ್ಮಿನ್ ಜೀನ್ಸ್, ನಾವು ಬ್ರಾಹ್ಮಣರಂತ ಹೇಳ್ಕೊಳ್ಳೋದಕ್ಕೆ ಗರ್ವ ಪಡಬೇಕು ಅಂಥೇಳಿ. ಅದೇ ರೀತಿ ತುಂಬ ಜನ ಅವರವ್ರ ಫೋಟೋಗಳನ್ನು ಹಾಕ್ಕೊಂಡು ಅವರು ಕೂಡ ಬ್ರಾಹ್ಮಿನ್ ಜೀನ್ ಅನ್ನೋ ಒಂದು ಹ್ಯಾಶ್ ಟ್ಯಾಗನ್ನು ಹಾಕಿ ಅದನ್ನು ವೈರಲ್ ಮಾಡ್ತಾರೆ. ಅದೇ ರೀತಿಯಲ್ಲಿ ಅದಕ್ಕೆ ವಿರುದ್ಧವಾದಂತಹ ಸಾಕಷ್ಟು ಕಮೆಂಟ್ಗಳು ಬರ್ತವೆ. ನೀನು ಈ ರೀತಿ ಇವತ್ತು ಒಬ್ಬ ಹೆಣ್ಮಗಳಾಗಿ ಈ ರೀತಿ ಇಷ್ಟು ಆರಾಮಾಗಿ ಮಾತಾಡ್ತಿದೀಯಾ ಅಂತ ಹೇಳಿದರೆ, ಈ ರೀತಿ ಒಂದು ನಿನ್ನ ಒಂದು ಅಂಗಸೌಷ್ಠ ಅಥವಾ ದೇಹದಾರ್ಢ್ಯವನ್ನು ಪ್ರದರ್ಶನ ಮಾಡಿ ನೀನು ನಿಂತ್ಕೊಂಡಿದ್ಯಾ ಅಂತ ಹೇಳಿದರೆ ಇದಕ್ಕೆ ಹಿಂದೆ ಒಂದು ಪುರೋಹಿತಶಾಹಿ ಮಾಡಿದಂತಹ ಮನುಧರ್ಮಶಾಸ್ತ್ರ ಅವಕಾಶ ಕೊಟ್ಟಿರಲಿಲ್ಲ. ಮನುಧರ್ಮಶಾಸ್ತ್ರನೇ ಇವತ್ತು ಇಲ್ಲಿ ಇದ್ದಿದ್ರೆ ನೀನು ಅಡುಗೆ ಮಾಡಿಕೊಂಡು ಮನೇಲಿರಬೇಕಿತ್ತು, ಗಂಡನ ಸೇವೆ ಮಾಡ್ಕೊಂಡಿರ್ಬೇಕಿತ್ತು, ಅಥವಾ ಒಬ್ಬ ಗಂಡಿನ ಅಡಿಯಾಳಾಗಿ ಬರಬೇಕಿತ್ತು. ಇವತ್ತು ಈ ರೀತಿಯಾಗಿ ನೀನು ಮುಕ್ತವಾಗಿ ಮಾತಾಡ್ತಿದೀಯ ಅಂತ ಹೇಳಿದರೆ ಇದಕ್ಕೆ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನ ಕಾರಣ. ಹಾಗಾಗಿ ನೀನು ಯಾರಿಗಾದರೂ thanks ಹೇಳಬೇಕಂದ್ರೆ ಅದು ಸಂವಿಧಾನಕ್ಕೆ ಮತ್ತು ಅಂಬೇಡ್ಕರ್ಗೆ ಹೇಳಬೇಕು ಅನ್ನುವ ರೀತಿಯ ಕಮೆಂಟ್ಗಳು ಸಾಕಷ್ಟು ಬರ್ತವೆ. ಒಂದಷ್ಟು ಆಕೆಗೆ ತುಂಬ ಹಾರ್ಶ್ ಆದಂತಹ ಕಮೆಂಟ್ಗಳು ಬರ್ತವೆ. ಅದಾದಮೇಲೆ ಆಕೆ ಮತ್ತೆ ಟ್ವೀಟ್ ಮಾಡ್ತಾಳೆ. ಏನಂತ ಹೇಳಿದರೆ, ನಾನು I am a proud Brahmin but not an oppressor ಅಂತ. ನಾನು ಒಬ್ಬ ಬಹಳ ಹೆಮ್ಮೆಯ ಬ್ರಾಹ್ಮಣ ವ್ಯಕ್ತಿ, ಆದರೆ ನಾನು ಶೋಷಕಿಯಲ್ಲ, ಶೋಷಕಳಲ್ಲ ಅಂಥೇಳಿ. ಸ್ನೇಹಿತರೆ, ಇಲ್ಲಿ ಅನುರಾಧ ತಿವಾರಿ ಅನ್ನುವ ಒಬ್ಬ ಬ್ರಾಹ್ಮಣ ಹೆಣ್ಣುಮಗಳು ತನ್ನನ್ನು ತಾನು ಹೆಮ್ಮೆಯಿಂದ ನಾನು ಬ್ರಾಹ್ಮಣ ಅಂತ ಹೇಳ್ಕೊಳ್ಳೋದಾಗಲಿ ಅಥವಾ ಅದಕ್ಕೆ ಅದು ಹುಟ್ಟಿಸಿದಂತಹ ಈ ಚರ್ಚೆಗಳಾಗಲಿ, ಇದೆಲ್ಲ ದುತ್ತಂತ ಒಂದು ಇದ್ದಕ್ಕಿದ್ದಂಗೆ ಆಗ್ತಿರೋದಲ್ಲ. ಇವತ್ತು ನಮ್ಮ ಈ ಎಲ್ಲ ಚರ್ಚೆಗಳು ನಮ್ಮ ಸಮಾಜದ ಒಂದು ಮನಸ್ಥಿತಿಗಳನ್ನು ಇವತ್ತು ಬಿಂಬಿಸ್ತಾ ಇದ್ದಾವೆ. ಈಗ ಅನುರಾಧ ತಿವಾರಿ ಏನು ಹೇಳಲಿಕ್ಕೆ ಬರ್ತಿದ್ದಾಳೆ ಅಂಥೇಳಿ ಒಂದಷ್ಟು ವಿವರವಾಗಿ ನೋಡೋಣ, ಅದನ್ನು ವಿಶ್ಲೇಷಣೆ ಮಾಡೋಣ. ಅವಳು ಹೇಳಿದ್ರೆ ಎಷ್ಟು ಸರಿ ಇದೆ, ತಪ್ಪಿದೆ ಅಂಥೇಳಿ. ಆದರೆ ಇವತ್ತು ನಮ್ಮ ಸಮಾಜದಲ್ಲಿ ಈ ರೀತಿಯಲ್ಲಿ ಒಂದು ಜಾತಿಯನ್ನು ನಾನು ಪ್ರೌಡ್ ಅಂತ ಹೇಳ್ಕೊಳ್ಳೋವಂಥದ್ದು ಇದು ಎಷ್ಟು ಮಟ್ಟಿಗೆ ಸರಿ, ಅಥವಾ ಇದು ಓಕೆ ಎಲ್ಲರಿಗೂ ಅವ್ರವ್ರ ಜಾತಿ ಬಗ್ಗೆ ಅಭಿಮಾನ ಇದ್ದರೆ ಏನು ತಪ್ಪು ಅಂತ ಕೂಡ ಬಹಳ ಜನ ಕೇಳ್ತಾರೆ. ಸೊ ಹಾಗಾಗಿ ಎಲ್ಲರೂ ಕೂಡ ನಾನು ಪ್ರೌಡ್ ಬ್ರಾಹ್ಮಿನ್ ಅಥವಾ ಇನ್ನೊಬ್ಬ ಬಂದು ನಾನು ಪ್ರೌಡ್ ಜಾಟ್, ಈ ರೀತಿಲಿ ಬೇರೆ ಬೇರೆ ರೀತಿ ಹ್ಯಾಶ್ಟ್ಯಾಗ್ ಮಾಡಿಕೊಂಡು ಹೋಗ್ಬೋದು. ಆದರೆ ಒಟ್ಟಾರೆ ಸಮಾಜದಲ್ಲಿ ಇದು ಕೊಡುವಂತಹ ಅರ್ಥ ಏನು, ಇದನ್ನು ನಾವು ಯೋಚನೆ ಮಾಡಬೇಕಾಗಿದೆ. ಅನುರಾಧ ತಿವಾರಿಯವರು ಅವರು ಈ ರೀತಿಯಾಗಿ ಒಂದು ಹೇಳಿಕೆಯನ್ನು ಕೊಡ್ತಿರೋದು ಇದು ಫಸ್ಟ್ ಟೈಮ್ ಅಲ್ಲ. ಅವರ ಹಿಂದಿನ ಅವರ ಟ್ವೀಟ್ಗಳನ್ನು ನೋಡಿದಾಗ 2-3 ವರ್ಷಗಳಿಂದ ಈ ರೀತಿಯಾಗಿ ಒಂದು ನಿರ್ದಿಷ್ಟ ವಿಷಯವನ್ನು ಹೇಳ್ತಾ ಇದ್ದಾರೆ. ಅವರ ಸಮಸ್ಯೆ ಏನು ಅಂತ ನಾವು ಅರ್ಥ ಮಾಡ್ಕೊಳ್ಳೋದಾದರೆ, ಅವರ ಟ್ವೀಟ್ಗಳ ಮೂಲಕ, ಅವರ ವಿಚಾರಗಳ ಮೂಲಕ, ಅವ್ರು ಏನು ಹೇಳಿದ್ದಾರೆ ಅನ್ನೋದ್ರ ಮೂಲಕ ನಾವು ಅರ್ಥ ಮಾಡ್ಕೊಳ್ಳೋದಾದರೆ, ಅವ್ರಿಗೆ ತುಂಬ ಬಾಧಿಸ್ತಾ ಇರೋದು ಈ ದೇಶದಲ್ಲಿ ಇರುವಂತಹ ಒಂದು 50% ಮೀಸಲಾತಿ. ಈ ಮೀಸಲಾತಿ ಇತ್ತೀಚೆಗೆ ಕೆಲ ದಿನಗಳ ಹಿಂದೆ, ಕಳೆದ ಜುಲೈ ತಿಂಗಳಲ್ಲಿ ಅವ್ರಿಗೆ ತುಂಬ ಟ್ರಿಗರ್ ಆಗಿದೆ. ಯಾವುದಪ್ಪ ಅಂತ ಹೇಳಿದರೆ, ಉತ್ತರ ಪ್ರದೇಶದ ಭೀಮ್ ಆರ್ಮಿಯ ನಾಯಕ ಚಂದ್ರಶೇಖರ್ ಆಜಾದ್ ರಾವಣ್ ಅವರು ಪಾರ್ಲಿಮೆಂಟಲ್ಲಿ, ಅವರೀಗ MP ಆಗಿದ್ದಾರೆ ಮೊನ್ನೆ ಎಲೆಕ್ಷನಲ್ಲಿ, ಅವರು ಪಾರ್ಲಿಮೆಂಟಲ್ಲಿ ಒಂದು ಪ್ರೈವೇಟ್ ಮೆಂಬರ್ ಬಿಲ್ಲನ್ನು ಅವರು ಒಂದು ಮಸೂದೆಯನ್ನು ಮಂಡಿಸ್ತಾರೆ. ಅದು ಖಾಸಗಿ ರಂಗದಲ್ಲಿ ಮೀಸಲಾತಿಯನ್ನು ಕೊಡುವುದು ಸಂಬಂಧಪಟ್ಟ ಹಾಗೆ ಒಂದು ಖಾಸಗಿ ಮಸೂದೆಯನ್ನು ಮಂಡಿಸ್ತಾರೆ. ಅದು ಆಬ್ವಿಯಸ್ಲಿ ಬಿದ್ದು ಹೋಗುತ್ತೆ. ಆದರೆ ಅದಕ್ಕೆ ತುಂಬ ಟ್ರಿಗರ್ ಆಗಿ ಈ ಅನುರಾಧ ತಿವಾರಿ ತುಂಬ ರೋಷದಿಂದ ಮಾತಾಡ್ತಾರೆ. ನೋಡಿ, ಇವರು ಎಲ್ಲ ಏನು ಮೀಸಲಾತಿ ಇಷ್ಟು ಕೊಟ್ಟಿದ್ದು ಸಾಲದು ಇವರಿಗೆ, ಇವರೆಲ್ಲ ಈಗ ಬಂದ್ಬಿಟ್ಟು ಖಾಸಗಿ ಕ್ಷೇತ್ರದಲ್ಲಿ ಕೇಳ್ತಾ ಇದ್ದಾರೆ ಅನ್ನೋ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ಅದೇ ರೀತಿಯಲ್ಲಿ ಮೊನ್ನೆ ಒಳ ಮೀಸಲಾತಿ ಸಂಬಂಧಪಟ್ಟಂಗೆ ಸುಪ್ರೀಂ ಕೋರ್ಟು ಒಂದು ತೀರ್ಪನ್ನು ಕೊಡುತ್ತೆ. ಆ ತೀರ್ಪಿನಲ್ಲಿ ಬಂದಾಗ ತೀರ್ಪಿನ ಭಾಗವಾಗಿ ಅಲ್ಲದೇ ಇದ್ರೂ ಕೂಡ ಅಲ್ಲಿದ್ದಂತಹ ಸಂವಿಧಾನ ಪೀಠದ 7 ಜನ ನ್ಯಾಯಮೂರ್ತಿಗಳಲ್ಲಿ 6 ಜನ ಕ್ರೀಮಿ ಲೇಯರ್ ಬಗ್ಗೆ ಮಾತಾ, ಅಂದರೆ ಕೆನೆ ಪದರ ಜಾರಿ ಆಗಬೇಕು ಅನ್ನೋ ವಿಚಾರಗಳನ್ನು ಮಾತಾಡ್ತಾರೆ. ಅದನ್ನು ಇಟ್ಕೊಂಡು ಅನುರಾಧ ತಿವಾರಿ ಹೇಳ್ತಾಳೆ, ನೋಡಿ ನಾನು 2 ವರ್ಷದ ಹಿಂದೆ ಹೇಳಿದಾಗ ಭಾಳ ಜನ ಎಲ್ಲ ಇದನ್ನ ತಿರಸ್ಕಾರ ಮಾಡಿದರು, ಕ್ರೀಮಿ ಲೇಯರ್ ಬರಲಿ, ಸುಪ್ರೀಂ ಕೋರ್ಟ್ ಹೇಳಿದೆ, ಹಾಗಾಗಿ ಅದು ಜಾರಿ ಆಗಲಿ ಅನ್ನೋ ಮಾತನ್ನು ಕೂಡ ಹೇಳ್ತಾಳೆ. ನಂತರದಲ್ಲಿ ಈಕೆಗೆ ಬಹಳ ಆವೇಶ ರೋಷ ಬರುವ ಮತ್ತೊಂದು ಘಟನೆ ಮೊನ್ನೆ ನಡೀತು. ಅದೇನಂತ ಹೇಳಿದರೆ, ಕೇಂದ್ರ ಸರ್ಕಾರ ಕಳೆದ ಕೆಲವಾರು ವರ್ಷಗಳಲ್ಲಿ ಒಂದು ಪ್ರಯತ್ನವನ್ನು ಮಾಡಿತು. ಅದು ಈ ರಿಸರ್ವೇಷನನ್ನು ಬಿಟ್ಟು ಇವತ್ತೇನು ಯಾವುದೇ ಒಂದು ಸರ್ಕಾರದ ನೇಮಕಾತಿ ಆದರೂ ಕೂಡ ಅದು ಮೀಸಲಾತಿಯ ಒಂದು ನಿಯಮಕ್ಕೆ, ರೋಸ್ಟರ್ ಸಿಸ್ಟಮ್ಗೆ ಒಳಪಟ್ಟು ನಡಿಬೇಕಾಗುತ್ತೆ. ಆದರೆ BJP ಸರ್ಕಾರ ಬಂದ ಮೇಲೆ ಉನ್ನತ ಮಟ್ಟದಲ್ಲಿ ಅಂದರೆ IAS ಅಂತ ದೊಡ್ಡ ದೊಡ್ಡ ಹುದ್ದೆಗಳಿಗೂ ಕೂಡ ಮೀಸಲಾತಿಯನ್ನು ಹೊರತುಪಡಿಸಿ ಒಂದು ಲ್ಯಾಟ್ರಲ್ ಎಂಟ್ರಿ, ಅದೊಂದು ರೀತಿ ಹಿಂಬಾಗಿಲ ಮೂಲಕ ಒಂದು ಲ್ಯಾಟ್ರಲ್ ಎಂಟ್ರಿಯ ಅವಕಾಶವನ್ನು ಕಲ್ಪಿಸಿ ಅಲ್ಲಿ ತಮಗೆ ಬೇಕಾದವರಿಗೆ, ಅಂದರೆ ತಮಗೆ ಬೇಕಾದ ಜಾತಿಯವರಿಗೆ ಅವಕಾಶವನ್ನು ಕೊಡುವ ಹುದ್ದೆಗಳನ್ನು, ಉನ್ನತ ಹುದ್ದೆಗಳನ್ನು ಕೊಡುವಂತಹ ಒಂದು ಪ್ರಯತ್ನವನ್ನು ನಡೆಸಿತ್ತು. ಇದ್ರ ಬಗ್ಗೆ ದೊಡ್ಡ ಪ್ರತಿರೋಧ ಬಂದಿತ್ತು ಪಾರ್ಲಿಮೆಂಟಲ್ಲಿ ಮತ್ತು ಹೊರಗಡೆ ಕೂಡ. ಮೊನ್ನೆ ಇದೇ ಕೇಂದ್ರ ಸರ್ಕಾರ, ಮೋದಿ ಸರ್ಕಾರ ಆ ಒಂದು ಆದೇಶವನ್ನು ವಾಪಸ್ ತಗೊಂಡಿದೆ ಲ್ಯಾಟ್ರಲ್ ಎಂಟ್ರಿ ಸಂಬಂಧಪಟ್ಟಂಗೆ. ಸೊ ಇದು ಅನುರಾಧ ತಿವಾರಿ ಎನ್ನುವ ಒಬ್ಬ ಬ್ರಾಹ್ಮಣ ಹೆಣ್ಮಗಳಿಗೆ ಬಹಳ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸಿ, ನೋಡಿ ಇದನ್ನು ವಾಪಸ್ ತಗೊಂಡ್ಬಿಟ್ಟಿದೆ, ಎಂಥ ಮೋಸ ಆಯಿತು ಅಂಥೇಳಿ ಮಾತಾಡ್ತಾರೆ. ಅವರ ಬಹಳಷ್ಟು ಟ್ವೀಟ್ಗಳನ್ನು ನಾವು ನೋಡಿದಾಗ ಒಂದು ಎಳೆ ಏನಪ್ಪ ಕಾಣ್ತಾ ಇದೆ ಅಂತ ಹೇಳಿದರೆ, ಈಗ ವಿವಾದ ಆಗ್ತಿರೋದು ಕೇವಲ ಆಕೆ BrahminGenes ಅಂತ ಒಂದು ಇದನ್ನು ಕೊಟ್ಲು, ಹ್ಯಾಶ್ಟ್ಯಾಗ್ ಕೊಟ್ಲು, ಅದು ವೈರಲ್ ಆಯಿತು, ತುಂಬ ಜನ ಅದಕ್ಕೆ ಬಹಳ ಹೆಮ್ಮೆಯಿಂದ ಹೇಳ್ಕೊಂಡ್ರು ಅನ್ನೋ ಕಾರಣಕ್ಕಲ್ಲ. ಆಕೆಯ ಒಂದು ಮನಸ್ಥಿತಿ ಅಂದರೆ ಮೀಸಲಾತಿಯ ವಿರುದ್ಧವಾಗಿ ಇರ್ತಕ್ಕಂತಹ ಮನಸ್ಥಿತಿಯ ಬಗ್ಗೆ. ಮೀಸಲಾತಿ ಈ ದೇಶದಲ್ಲಿ ಏನನ್ನೋ ಹಾಳು ಮಾಡ್ತು, ನಮ್ಮಂಥ ಮೆರಿಟ್ ಇರುವಂತಹ ಸ್ಟೂಡೆಂಟ್ಸ್ಗಳಿಗೆ ತುಂಬ ಅನ್ಯಾಯ ಮಾಡ್ತಾಯಿದೆ. ಆಕೆ ಸುಮಾರಷ್ಟು ಕೆಲವು ಅಂಶಗಳನ್ನು ಹೇಳ್ತಾರೆ. ತನ್ನ ಬಗ್ಗೆ ತಾನು ಬರ್ಕೊಂಡಿದ್ದಾಳೆ, ನನಗೆ 95% ಇದ್ದರೂ ಕೂಡ ಮಾರ್ಕ್ಸ್ ಬಂದರೂ ಕೂಡ ನನಗೆ ಜಾಬ್ ಸಿಗಲಿಲ್ಲ, ಇನ್ನೊಬ್ರು ಯಾರೋ 60% ಪಡ್ಕೊಂಡು ಮೀಸಲಾತಿಯಿಂದ ಬಂದರು ಅವರಿಗೆ ಸಿಕ್ಬಿಡ್ತು ಅಂಥೇಳಿ. ಇನ್ನೊಂದು ಟ್ವೀಟನ್ನು ಆಕೆ ಹೇಳಿ, ಇತ್ತೀಚೆಗೆ ಆ ರಿಸರ್ವೇಷನಲ್ಲಿ IAS pass ಮಾಡಿದಂತಹ ಒಬ್ಬ ಆಕೆ ಕೂಡ ಒಬ್ಬ ಹೆಣ್ಣು ಮಗಳು, ಆಕೆ ಕೂಡ ಒಬ್ಬ IAS officer ಮಗಳು, ಪರಿಶಿಷ್ಟ ಜಾತಿಯವಳು. ಆಕೆ ಮೀಸಲಾತಿಯಿಂದ ಪಡ್ಕೊಂಡಿದ್ದಕ್ಕೆ ಇವ್ರು ಹೇಳ್ತಾರೆ, ನೋಡಿ ಇವರಿಗೆ IAS officer ಮಗಳಾಗಿ ಅವರಿಗೆ ಜಾಬ್ ಸಿಗುತ್ತೆ, IAS ಅಲ್ಲಿ ಪಾಸ್ ಆಗ್ತಾರೆ, ಆದರೆ ಏನೂ ಇಲ್ಲದೆ ಇರೋವಂಥವ್ರು ಫೇಲ್ ಆಗ್ತಾರೆ ಅನ್ನುವಂತಹ ಒಂದು ಟ್ವೀಟನ್ನು ಹೇಳ್ತಾರೆ. ಈ ಅಷ್ಟು ವಿಷಯಗಳನ್ನು ಅವರು ಹೇಳ್ತಾ, ಹಾಗಾಗಿ ಈ ದೇಶದಲ್ಲಿ ರಿಸರ್ವೇಷನ್ ಇರಬಾರ್ದು ಅನ್ನೋ ಒಂದು ಕನ್ಕ್ಲೂಷನ್ಗೆ ಅಥವಾ ಒಂದು ಅನ್ನುವ ಒಂದು ನರೇಟಿವನ್ನು ಅವರು ಸೆಟ್ ಮಾಡ್ತಾ ಇದ್ದಾರೆ. ಅವರಿಗೆ ಕಮೆಂಟ್ ಹಾಕದಂತಂದರೆ ಅನುರಾಧ ತಿವಾರಿ ಅವರಿಗೆ ಕಮೆಂಟ್ ಹಾಕಿದಂಥ ಭಾಳಷ್ಟು ಜನ ಇದನ್ನೇ ಹೇಳ್ತಾರೆ. ಅಂದರೆ ಹೌದು, ರಿಸರ್ವೇಷನ್ಗೆ ಎಲ್ಲರೂ ಬೈಯುವಂಥದ್ದು, ಈ ರಿಸರ್ವೇಷನ್ ಪಡ್ಕೊಂಡು ಆ ಗುಣಮಟ್ಟ ಹಾಳು ಮಾಡಿದರು, ಹಾಗಾಯಿತು ಹೀಗಾಯಿತು ಅಂತ ತುಂಬ ದೊಡ್ಡ ರೋದನೆ ಇದೆ ಬಿಡಿ. ನಾನು ಆರಂಭದಲ್ಲಿ ಅದಕ್ಕೆ ಹೇಳಿದ್ದು, ನಮ್ಮ ದೇಶದ ಶಿಕ್ಷಣ ವ್ಯವಸ್ಥೆ ಎಷ್ಟು ಒಂದು ದುರ್ಬಲ ಸ್ಥಿತಿಲಿದೆ ಅಂತ ಹೇಳಿದರೆ, ಇಂತಹ ಅನುರಾಧ ತಿವಾರಿ ಅಂತಹ ಒಬ್ಬ ವ್ಯಕ್ತಿಗೆ, ಒಬ್ಬ ಸೋಕಾಲ್ಡ್ ಅಪ್ಪರ್ ಕಾಸ್ಟ್ ಅಂದರೆ ಬ್ರಾಹ್ಮಣ ಜಾತಿಯಿಂದ ಬಂದಂತಹ ಒಬ್ಬ ಹೆಣ್ಣು ಮಗಳಿಗೆ ಈ ದೇಶದಲ್ಲಿ ಮೀಸಲಾತಿ ಯಾಕಿರಬೇಕು, ಹೇಗಿದೆ, ಯಾವ ರೀತಿಯಲ್ಲಿದೆ, ಯಾವ ರೀತಿ ಆಪರೇಟ್ ಆಗುತ್ತೆ, ಅದರಿಂದ ಯಾರಿಗೆ ಉಪಯೋಗ ಆಗುತ್ತೆ, ಯಾರಿಗೆ ನಷ್ಟ ಆಗುತ್ತೆ, ನಿಜವಾಗಿಯೂ ಬ್ರಾಹ್ಮಣರಿಗೆ ನಷ್ಟ ಆಗ್ತಾ ಇದೆಯಾ, ಈ ಎಲ್ಲ ವಿಷಯಗಳನ್ನು ಸರಿಯಾಗಿ ಮನದಟ್ಟು ಮಾಡೋದಕ್ಕೆ ನಮ್ಮ ದೇಶದ ಶಿಕ್ಷಣ ವ್ಯವಸ್ಥೆ ಸಂಪೂರ್ಣವಾಗಿ ಸೋತಿದೆ ಅಂಥೇಳಿ. ಯಾಕೆಂದರೆ ಹಾಗಾದರೆ ಇವ್ರು ಹೇಳ್ತಕ್ಕಂಥ ಕ್ಲೈಮ್ಸ್ ಎಲ್ಲ ಸರಿನಾ ಅಂತ ನೋಡೋದಾದರೆ, ಫಸ್ಟ್ ಆಫ್ ಆಲ್ ಇವತ್ತು ಆಕೆ ಮಾತಾಡ್ತಾ ಇದ್ದಾಳೆ ಅಂತ ಹೇಳಿದ್ರೆ, ಈಗ ಆಗಲೇ 2019ನೇ ಇಸ್ವಿಯಿಂದ ಕೇವಲ ಅಪ್ಪರ್ ಕಾಸ್ಟ್ಗಳಿಗೋಸ್ಕರನೇ 10% ಮೀಸಲಾತಿಯನ್ನು ನಮ್ಮ ಏನು ತಿದ್ದುಪಡಿ ಮೂಲಕ ಕೊಡಲಾಗ್ತಾ ಇದೆ. ಕೆಲವು ರಾಜ್ಯಗಳಲ್ಲಿ ಈ EWS ಅಂತ ಅಂದರೆ ಎಕನಾಮಿಕಲಿ ವೀಕರ್ ಸೆಕ್ಷನ್ಸ್ ಅಂತ ಹೇಳ್ತಕ್ಕಂತಹ ಈ ಅಪ್ಪರ್ ಕಾಸ್ಟ್ ಮೀಸಲಾತಿ, ಮೇಲ್ಜಾತಿಗಳ ಮೀಸಲಾತಿ ಪಡ್ಕೊಳ್ಳೋಂಥವ್ರು ಕೇವಲ 3ರಿಂದ 4% ಇರ್ತಾರೆ. ಅಂದರೆ 3-4% ಇರುವಂತಹ ಜಾತಿಗಳು 10% ಮೀಸಲಾತಿಯನ್ನು ತೆಗೆದುಕೊಳ್ಳುವಂಥ ವ್ಯವಸ್ಥೆ ಜಾರಿಯಲ್ಲಿ ಇರುವಾಗ ಇವರಿಗೆ ಮೀಸಲಾತಿ ಬಗ್ಗೆ ಆಕ್ರೋಶ. ಎರಡನೇದಾಗಿ ಇವರು ಬಹಳಷ್ಟು ನೋಡಿ, ಜನರಲ್ ಮೆರಿಟ್ ಇಲ್ಲ, ಜನರಲ್ ಮೆರಿಟ್ ಕಡಿಮೆ ಆಗ್ತಿದೆ, ಮೀಸಲಾತಿ ಹೋಗ್ತಿದೆ ಅಂತ ಹೇಳ್ತಾರೆ. ಈ ಜನರಲ್ ಮೆರಿಟ್ ಅಂದರೆ ಯಾವುದು? ಇವತ್ತು ಹಾಗೆ ನೋಡಿದರೆ ಜನರಲ್ ಮೆರಿಟ್ ಅಂದರೆ ಭಾಳಷ್ಟು ಬೇರೆ ಬೇರೆ ಸಮುದಾಯದ OBCಗಳು, SC ST ಎಲ್ಲೂ ಕೂಡ ಕಂಪ್ಟ್ ಮಾಡ್ತಾರೆ. ಆದರೆ ಕಳೆದ 70 ವರ್ಷಗಳಲ್ಲಿ ಇತ್ತೀಚಿನವರೆಗೂ ಕೂಡ ಜನರಲ್ ಮೆರಿಟ್ ಅಂದರೆ ಕೇವಲ ಅಪ್ಪರ್ ಕಾಸ್ಟ್ ಅವರು, ಅಂದರೆ ಮತ್ತೆ 4ರಿಂದ 5% ಇರ್ತಕ್ಕಂತಹ ಅಪ್ಪರ್ ಕಾಸ್ಟ್ ಅವರು 50% ಜನರಲ್ ಮೆರಿಟನ್ನು ಕಳೆದ ಸ್ವಾತಂತ್ರ್ಯ ಬಂದಾಗಿನಿಂದ ಇಲ್ಲಿವರೆಗೂ ಕೂಡ ಅನುಭವಿಸ್ತಾ ಇದ್ದಾರೆ. ಅದು ಮೀಸಲಾತಿ ಅಲ್ವಾ? ಸೊ ಅದಕ್ಕೋಸ್ಕರನೇ ಸುಪ್ರೀಂ ಕೋರ್ಟು ಇಂದಿರಾ ಸಹಾನಿ ಅನ್ನುವ ಒಂದು ಪ್ರಕರಣದಲ್ಲಿ 50% ಮೀಸಲಾತಿ ಇರಬೇಕು ಅಂತ ಮಿತಿಯನ್ನು ಹೇರಿದ್ದನ್ನು ಬಹಳಷ್ಟು ಕೆಲವು ರಾಜ್ಯಗಳು ವಿರೋಧ ವ್ಯಕ್ತಪಡಿಸಿದ್ದಾವೆ. ಯಾಕೆ ಅಂತ ಹೇಳಿದರೆ, ನೀವು 50% ಜನರಲ್ ಅಂತ, ಜನರಲ್ ಮೆರಿಟ್ ಅಂತ ಕೊಡ್ತಕ್ಕಂಥದ್ದು, ಜನರಲ್ ಕೆಟಗರಿ ಅಂತ ಕೊಡ್ತಕ್ಕಂಥದ್ದು ಕೂಡ ಅಪ್ಪರ್ ಕೆಲವೇ ಕೆಲವು ಇರತಕ್ಕಂತಹ ಅಪ್ಪರ್ ಕಾಸ್ಟ್ಗಳಿಗೆ ಹೋಗ್ತಾ ಇದೆ.
ಇವತ್ತಿಗೂ ಕೂಡ 2024ರಲ್ಲೂ ಕೂಡ ಉನ್ನತ ಶಿಕ್ಷಣ ಸಂಸ್ಥೆಗಳನ್ನು ನೀವು IITಗಳು ಅಥವಾ ಬೇರೆ ಬೇರೆ IIMಗಳಲ್ಲಿ ಹೋಗಿ ನೋಡಿದರೆ, ಇವತ್ತು ಅಲ್ಲಿ ಜಾಬ್ಗಳನ್ನು ತೆಗೆದು ನೋಡಿದರೆ 70ರಿಂದ 75% ಇರುವ ಜಾಬ್ಗಳು ಅಲ್ಲಿ ರಿಸರ್ವೇಷನ್ ಅಂದರೆ 50% ರಿಸರ್ವೇಷನ್ ಒಳಗಡೆ ಬರ್ತಕ್ಕಂಥವ್ರಿಗಿಲ್ಲ. ಅಲ್ಲಿ 70ರಿಂದ 75% ಜಾಬ್ಗಳನ್ನು ಪಡ್ಕೊಳ್ತಿರ್ತಕ್ಕಂಥದ್ದು ಇದೇ ಜನರಲ್ ಕೆಟಗರಿಯಲ್ಲಿ ಬರ್ತಕ್ಕಂಥ ಅಪ್ಪರ್ ಕಾಸ್ಟ್ಗಳು, ಮೇಲ್ಜಾತಿಗಳು. ಹಾಗಿದ್ರೆ ನಿಜವಾಗಿ ನೋಡಿದಾಗ ರಿಸರ್ವೇಷನಲ್ಲಿ ಜಾರಿಲೇ ಇಲ್ಲ. ಆದರೂ ಕೂಡ ಇವತ್ತು ಇವರು ಒಂದು ರೀತಿಯ ಏನೋ ದೊಡ್ಡ ದೊಡ್ಡ ಗಂಟಲಲ್ಲಿ ಕಿರ್ಚಾಡ್ದು, ಅಯ್ಯೋ ನಮ್ಗೆ ಇನ್ನು ಅನ್ಯಾಯ ಆಗ್ತಾ ಇದೆ, ಈ ಮೀಸಲಾತಿಯಿಂದ ಅನ್ಯಾಯ ಆಗ್ತಿದೆ ಅನ್ನೋ ಒಂದು ಮಾತನ್ನು ಹೇಳ್ತಾರೆ. ಹಾಗೆಯೇ ಸ್ನೇಹಿತರೆ, ಈ ಅನುರಾಧ ತಿವಾರಿ ಅಂತವರಿಗೆ ಇಲ್ಲದೇ ಇರೋ ಇದೇನಂತ ಹೇಳಿದ್ರೆ, ತಿಳುವಳಿಕೆ ಏನಂತ ಹೇಳಿದರೆ, ಅಥವಾ ತಿಳಿದು ಕೂಡ ಅವರು ತಿಳಿದೇ ಇರೋರ ಥರ ನಡ್ಸೋದು ಏನಪ್ಪ ಅಂತ ಹೇಳಿದರೆ, ಈ ದೇಶದಲ್ಲಿ ಮೀಸಲಾತಿ ಎಷ್ಟು ಜಾಬ್ಗಳಿಗೆ ಅನ್ವಯ ಆಗ್ತಾ ಇದೆ? ನಮ್ಮ ದೇಶದಲ್ಲಿ ಸೃಷ್ಟಿ ಆಗ್ತಾ ಇರ್ತಕ್ಕಂತಹ ಉದ್ಯೋಗಗಳಲ್ಲಿ 93% ಜಾಬ್ಗಳಿಗೆ ಯಾವುದೇ ಮೀಸಲಾತಿ ಇಲ್ಲ. ನೀವು ಅದರಲ್ಲಿ ಮುಖ್ಯವಾಗಿ ಇವತ್ತು ಅತಿ ಹೆಚ್ಚು ಉದ್ಯೋಗಗಳು ಕ್ರಿಯೇಟ್ ಆಗ್ತಾ ಇರ್ತಕ್ಕಂಥದ್ದು ಖಾಸಗಿ ಕ್ಷೇತ್ರದಲ್ಲಿ, ಅಲ್ಲಿ ಮೀಸಲಾತಿ ಇದೆಯಾ? ಇಲ್ಲ. ಇನ್ನು ಅಸಂಘಟಿತ ಕ್ಷೇತ್ರದಲ್ಲಿ ಇವತ್ತು ಉದ್ಯೋಗಗಳು ಬರ್ತಾ ಇದೆ, ಅಲ್ಲಿ ಮೀಸಲಾತಿ ಇದೆಯಾ? ಇಲ್ಲ. ಹಾಗಾದರೆ ಕೇವಲ 7% ಇರ್ತಕ್ಕಂತಹ ಸರ್ಕಾರಿ ಕ್ಷೇತ್ರದಲ್ಲಿ, ಕೇವಲ 7% ಇವತ್ತು ಉದ್ಯೋಗಗಳಿರ್ತಕ್ಕಂಥ ಸರ್ಕಾರಿ ಕ್ಷೇತ್ರದಲ್ಲಿ, ಅದರಲ್ಲೂ ಕೇವಲ 50% ಇರುವ ಮೀಸಲಾತಿಯ ಬಗ್ಗೆ ಇವರಿಗೆ ಇಷ್ಟೊಂದು ಆಕ್ರೋಶ, ಆವೇಶ ತೋರಿಸ್ತಾ ಇವರು ಈ ರೀತಿ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನಾವು ಬಹಳ ಅನ್ಯಾಯಕ್ಕೊಳಗಾದವರು, ನಮ್ಮ ಮೇಲೆ ದೌರ್ಜನ್ಯ ನಡೀತಾ ಇದೆ, ದಮನ ನಡೀತಿದೆ ಅನ್ನೋ ಒಂದು ಹುಸಿ ಒಂದು ಕಣ್ಣೀರನ್ನು ಇಡ್ತಾ ಒಂದು ರೀತಿಯ ತಮ್ಮ ತಮ್ಮ ಬಗ್ಗೆನೇ ಒಂದು ವಿಕ್ಟಿಮ್ಹುಡ್ಡನ್ನು ಇದು ಮಾಡ್ಕೊಳ್ತಾ ನಮ್ಮ ಮೇಲೆ ದೌರ್ಜನ್ಯ ಆಗ್ತಾಯಿದೆ ಅಂತ ಹೇಳಿ ಬೊಬ್ಬಿರಿಯುವ ಕೆಲಸವನ್ನು ಯಾಕಾಗಿ ಮಾಡ್ತಾ ಇದ್ದಾರೆ? ಒಂದು ಕಡೆ ನೋಡ್ತಾ ನಾವೆಲ್ಲ ಹಿಂದೂಗಳು, ನಾವೆಲ್ಲ ಒಂದು ಅಂತ ಮಾತಾಡ್ತಕ್ಕಂಥದ್ದು, ಅದೇ ಜಾತಿ ವಿಷಯ ಬಂದಾಗ ಪ್ರೌಢ ಬ್ರಾಹ್ಮಿನ್ ಅಂತ ಹೇಳೋಂಥದ್ದು. ಸ್ನೇಹಿತರೆ, ನಮ್ಮ ಸಾಗರ ತಾಲೂಕಿನಲ್ಲಿ ಹೆಗ್ಗೋಡು ನೀವೆಲ್ಲ ಕೇಳಿರ್ಬೋದು. ಅಲ್ಲಿ ಹೆಗ್ಗೋಡಿನ ನೀನಾಸಂ ಸಂಸ್ಥೆಯನ್ನು ಹುಟ್ಟು ಹಾಕಿದ ಒಬ್ಬ ಮಹಾನ್ ಸಾಂಸ್ಕೃತಿಕ ವ್ಯಕ್ತಿ ಅಂತ ಹೇಳಿದ್ರೆ KV Subbanna ಅಂಥೇಳಿ ಮ್ಯಾಗ್ಸೆಸೆ ಪ್ರಶಸ್ತಿ ಕೂಡ ಪಡೆದಂಥವ್ರು. ಆ KV Subbanna ಅವರು ಒಬ್ಬ ಹವ್ಯಕ ಬ್ರಾಹ್ಮಣ ಸಮುದಾಯದಿಂದ ಬಂದವರು. ಅವರು ಒಂದು ಮಾತನ್ನು ಹೇಳ್ತಾರೆ, ಒಬ್ಬ ದಲಿತ ವ್ಯಕ್ತಿಯಾದವನಿಗೆ ಗರ್ವ ಇರಬೇಕು, he should feel proud about himself. ಆದರೆ ಒಬ್ಬ ಬ್ರಾಹ್ಮಣ ವ್ಯಕ್ತಿಯಾದವನಿಗೆ ವಿನಮ್ರತೆ ಇರಬೇಕು, ಅವನು ವಿನೀತನಾಗಿ ವರ್ತಿಸಬೇಕು ಅಂಥೇಳಿ. ಯಾಕೆ ಒಬ್ಬ KV Subbanna ಅಂತಹ ವ್ಯಕ್ತಿ, ಒಬ್ಬ ಸಾಹಿತಿ, ಒಬ್ಬ ಕಲ್ಚರಲ್ ಪರ್ಸನ್ ಯಾಕೆ ಈ ರೀತಿಯಾಗಿ ಹೇಳ್ತಾರೆ ಅಂತ ನಾವು ಯೋಚನೆ ಮಾಡಿದರೆ ಅದರ ಹಿಂದ್ಗಡೆ ಇರ್ತಕ್ಕಂಥ ಒಂದು ಸಾಮಾಜಿಕ ತತ್ವ ನಮಗೆ ಗೊತ್ತಾಗುತ್ತೆ. ಯಾಕೆ ಅಂತ ಹೇಳಿದರೆ, ನಿಮಗೆ ಸಾವಿರಾರು ವರ್ಷಗಳಿಂದ ಒಂದು ಸಿದ್ಧಾಂತದ ಮೂಲಕ, ಒಂದು ಜಾತಿಯ ವ್ಯವಸ್ಥೆಯ ಚೌಕಟ್ಟಿನ ಮೂಲಕ, ಒಂದು ವರ್ಣ ವ್ಯವಸ್ಥೆ, ವರ್ಣಾಶ್ರಮ, ಚಾತುರ್ವರ್ಣದ ಮೂಲಕ ನೀವು ಈ ದೇಶದ ಬಹುಸಂಖ್ಯಾತ ಸಮುದಾಯಗಳನ್ನು, ಬಹುಸಂಖ್ಯಾತ ಜಾತಿಗಳನ್ನು ಹಿಡಿತದಲ್ಲಿಟ್ಕೊಂಡು ಅವರ ಮೇಲೆ ಕಟ್ಟು ಕಟ್ಟಳೆಗಳನ್ನು ಹೇರ್ಕೊಂಡು ಒಂದು ಪುರೋಹಿತಶಾಹಿ ವರ್ಗ ಮತ್ತು ಕ್ಷತ್ರಿಯ ವರ್ಗ ಒಂದು ದಬ್ಬಾಳಿಕೆಯನ್ನು ಮಾಡ್ತಾ ಬರ್ತಾ ಇದ್ದಾಗ ಅವರುಗಳಿಗೆ ಶಿಕ್ಷಣಕ್ಕೆ ಅವಕಾಶ ಇಲ್ಲದೇ ಒಂದು ವ್ಯವಸ್ಥೆಯನ್ನು ನೀವು ರೂಪಿಸಿಕೊಂಡು ಬರ್ತಾ ಇದ್ದಾಗ ಕೇವಲ 6-7 ದಶಕಗಳಲ್ಲಿ ನಮ್ಮ ಒಂದು ಸಂವಿಧಾನದ ಕಾರಣಕ್ಕಾಗಿ ಕಳೆದ ಒಂದು 100-150 ವರ್ಷಗಳಲ್ಲಿ ಬಂತಿರ್ತಕ್ಕಂಥ ಒಂದು ಶೂದ್ರ ಪ್ರಜ್ಞೆಯಿಂದ ಜ್ಯೋತಿಬಾ ಫುಲೆ, ಪೆರಿಯಾರ್ ಅಥವಾ ನಾಲ್ವಡಿ ಕೃಷ್ಣರಾಜ ಒಡೆಯರ್, ಶಾಹು ಮಹಾರಾಜ್ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಇಂತಹವರ ಒಂದು ಚಿಂತನೆಗಳ ಫಲವಾಗಿ ಒಂದು ಸ್ವಾಭಿಮಾನಿ ಚಳವಳಿ ನಡೆದು ಒಂದು ಆ ಶಿಕ್ಷಣಕ್ಕೆ ಅವಕಾಶ ಆಗಿರೋ ಒಂದು ಕಾರಣಕ್ಕೆ ಇವತ್ತು ಈ ದೇಶದ ಬಹುಪಾಲು ಶೂದ್ರ ದಲಿತ ವರ್ಗಗಳು ಶಿಕ್ಷಣವನ್ನು ಪಡ್ಕೊಳ್ತಿದ್ದಾರೆ. ಇದೇ ಬ್ರಾಹ್ಮಣ ವರ್ಗಕ್ಕೆ ಸೇರಿದವರು ಅಥವಾ ಸೋಕಾಲ್ಡ್ ಮೇಲ್ಜಾತಿಗೆ ಸೇರಿದಂಥವರು ಎಷ್ಟೋ ತಲೆ ತಲಾಂತರಗಳಿಂದ ಇವತ್ತು ಶಿಕ್ಷಣವನ್ನು ಪಡ್ಕೊಂಡಿದ್ದಾರೆ. ಅವರುಗಳ ಕುಟುಂಬವನ್ನು ನೀವು ಹೋಗಿ ಕೇಳಿದರೆ ಅಲ್ಲಿ ಅವರ ಅಜ್ಜ ತಾತ ಅವರ ಮುತ್ತಾತಂದ್ರ ಕಾಲದಿಂದನೂ ಕೂಡ ಶಿಕ್ಷಣವನ್ನು ಪಡ್ಕೊಂಡವರು ಇದ್ದಾರೆ. ಹಾಗಾಗಿ ಅಂತಹ ವಾತಾವರಣದಲ್ಲಿ ಅವರು ಬೆಳೆದ್ಬಿಟ್ಟು ಒಂದು ಒಳ್ಳೆ ಮಾರ್ಕ್ಸ್ ತೆಗೆದು ದೊಡ್ಡ ವಿಷಯ ಅಲ್ಲ. ಆದರೆ ಇದೇ ಮಾತನ್ನು ನೀವು ಶೂದ್ರ ಮತ್ತು ದಲಿತ ಸಮುದಾಯಗಳ ಕುಟುಂಬಗಳ ಬಗ್ಗೆ ಹೇಳಕ್ಕೆ ಸಾಧ್ಯನಾ? ಸಾಧ್ಯನೇ ಇಲ್ಲ. ಯಾಕಂತ ಹೇಳಿದ್ರೆ ಇವತ್ತೂ ಕೂಡ ಕೇವಲ ಫಸ್ಟ್ ಜನ್ರೇಷನಲ್ಲಿ ಹೋಗ್ತಿರ್ತಕ್ಕಂಥವ್ರು ಬಹುಪಾಲು ಜನ, ಶಿಕ್ಷಣದ ಕಾಲೇಜು ಮೆಟ್ಲಿಗೆ ಹತ್ತ ಇರ್ತಕ್ಕಂತಹ ದಲಿತ ಮತ್ತು ಶೂದ್ರರು ಬಹುಪಾಲು ಜನ. ಇಲ್ಲೂ ಕೂಡ ಎಲ್ಲೋ ಬೆರಳೆಣಿಕೆಯ ಮಂದಿ ಇರ್ಬೋದು, ಶ್ರೀಮಂತರಿರ್ಬೋದು, ಶ್ರೀಮಂತ ದಲಿತರಿರ್ಬೋದು, ಶ್ರೀಮಂತ ಶೂದ್ರರಿರ್ಬೋದು, ಎಜುಕೇಟೆಡ್ಸ್ ಇರ್ಬೋದು. ಆದರೆ ಬಹುಪಾಲು ಜನ ಇವತ್ತು ಫಸ್ಟ್ ಆ್ಯಂಡ್ ಸೆಕೆಂಡ್ ಜನ್ರೇಷನ್ ಶಿಕ್ಷಿತರಾಗಿದ್ದಾರೆ. ಕಳೆದ 2000 ವರ್ಷಗಳಿಂದ ಎಲ್ಲ ರೀತಿಯ ಅನುಕೂಲತೆಗಳನ್ನು 100ಕ್ಕೆ 100 ಮೀಸಲಾತಿ, 100% ರಿಸರ್ವೇಷನನ್ನು ಅನುಭವಿಸಿರ್ತಕ್ಕಂತಹ ಜನ ಇವತ್ತು ಕೇವಲ 5-6 ದಶಕಗಳಿಂದ, ಕೇವಲ 60-70 ವರ್ಷಗಳಿಂದ ಒಂದು ಮೀಸಲಾತಿ ಕಾರಣಕ್ಕೆ ಒಂದಷ್ಟು ಗಟ್ಟಿಯಾಗಿ, ಒಂದಷ್ಟು ತಲೆ ಎತ್ತಿ, ಒಂದಷ್ಟು ಎಜುಕೇಷನ್ ಪಡ್ಕೊಂಡು ಬರ್ತಾ ಇದ್ದಾರೆ ಅಂತ ಹೇಳಿದರೆ ಅವರನ್ನು ನೋಡಿ ಯಾಕಷ್ಟು ಆತಂಕಕ್ಕೆ ಒಳಗಾಗಬೇಕು? ಎಲ್ಲೋ ಕೆಲವರಿಗೆ ಹೌದು, ಕೆಲವರಿಗೆ ನನಗೆ 80-90% ಇದ್ರೂ ಸಿಗಲಿಲ್ಲ, ಇನ್ನೊಬ್ಬರಿಗೆ 60% ಮೀಸಲಾತಿ ಸಿಕ್ತು, 60% ತಗೊಂಡವರಿಗೆ ಜಾಬ್ ಸಿಕ್ತು ಅಂತ ಅನ್ನಿಸ್ಬೋದು. ಆದರೆ ನಮ್ಮ ಸಂವಿಧಾನ ಒಂದು ಪದವನ್ನು ಹೇಳ್ತದೆ, ಅಡಕ್ವೇಟ್ ರೆಪ್ರೆಸೆಂಟೇಷನ್, ಅಂದರೆ ಸೂಕ್ತ ಪ್ರಾತಿನಿಧ್ಯ. ಅನುರಾಧ ತಿವಾರಿ ಅಂತಹ ಹೆಣ್ಣು ಮಗಳಿಗೆ ಅರ್ಥ ಆಗದೇ ಇರುವಂತಹ, ಅವಳು ಎಷ್ಟೇ ಎಜುಕೇಟೆಡ್ ಆಗಿರ್ಬೋದು, ಎಷ್ಟೇ ಇಂಗ್ಲೀಷ್ ಶಿಕ್ಷಣ ಪಡ್ಕೊಂಡಿರ್ಬೋದು, ಒಂದು ಸಂಸ್ಥೆಯನ್ನು ನಡೆಸ್ತಾ ಇರ್ಬೋದು, ಆ ವ್ಯಕ್ತಿಗೆ ಅಡೆಕ್ವೇಟ್ ರೆಪ್ರೆಸೆಂಟೇಷನ್ ಅನ್ನುವ ಒಂದು ಸೂಕ್ತ ಪ್ರಾತಿನಿಧ್ಯ ಅನ್ನೋ ಒಂದು ಪದದ ಅರ್ಥ ಕೂಡ ಗೊತ್ತಿಲ್ಲ ಅಂತ ಹೇಳಿದರೆ ತುಂಬ ನಾಚಿಕೆಗೇಡು ಅಂತ ಹೇಳಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ, ಒಂದು ದೇಶ ಸಮಗ್ರವಾಗಿ ಏಳಿಗೆ ಆಗಬೇಕು ಅಂತ ಹೇಳಿದರೆ, ಇವತ್ತು ಈ ಭಾರತ ದೇಶ ಒಂದು ಸೂಪರ್ ಪವರ್ ಆಗಬೇಕಂತ ಹೇಳಿದರೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಅದು ಜಾಬಲ್ಲಿರಲಿ, ಶಿಕ್ಷಣದಲ್ಲಿರಲಿ, ರಾಜಕೀಯದಲ್ಲಿರಲಿ, ಅಡಕ್ವೇಟ್ ರೆಪ್ರೆಸೆಂಟೇಷನ್ ಇರಬೇಕು. ಅಂದರೆ ಸೂಕ್ತ ಪ್ರಾತಿನಿಧ್ಯ ಇರಬೇಕು. ಏನು ಸೂಕ್ತ ಪ್ರಾತಿನಿಧ್ಯ ಅಂತ ಹೇಳಿದರೆ, ನಮ್ಮ ಸಮಾಜದಲ್ಲಿ ಬೇರೆ ಬೇರೆ ಕಾರಣಕ್ಕೆ ಹಿಂದೆ ಮುಂದೆ ಏರು ಪೇರು ಇದ್ದಾವೆ. ಇದೆಲ್ಲದನ್ನು ತೂಗಿಸ್ಕೊಂಡು ಎಲ್ಲರನ್ನು ಜೊತೆಗೆ ಕರ್ಕೊಂಡು ಹೋದಾಗ ಮಾತ್ರ ಒಂದು ದೇಶ ಬೆಳಿಲಿಕ್ಕೆ ಸಾಧ್ಯ, ಒಂದು ಸೂಪರ್ ಪವರ್ ಆಗಲಿಕ್ಕೆ ಸಾಧ್ಯ. ಇದನ್ನು ನಾವು ಸೋಷಿಯಲ್ ಜಸ್ಟಿಸ್ ಅಂತ ನಾವು ಕರಿತೀವಿ. ಈ ಸೋಷಿಯಲ್ ಜಸ್ಟಿಸ್, ಈ ಒಂದು ನಿಜವಾದ ಪ್ರೋಗ್ರೆಸ್ ಸಾಧ್ಯ ಆಗಬೇಕು ಅಂತ ಹೇಳಿದರೆ ಅದಕ್ಕೆ ಅಡಕ್ವೇಟ್ ರೆಪ್ರೆಸೆಂಟೇಷನ್ ಬೇಕು. ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಯಾವ ಸಮುದಾಯಗಳಿಗೆ, ಅದು SCನೋ STನೋ, SC ಒಳಗಡೆ ಇನ್ನೊಂದು ಯಾವುದೋ ಸಮುದಾಯಗಳು, ಅಥವಾ OBC ಒಳಗಡೆ ಯಾವುದೋ ಇನ್ನೊಂದಿಷ್ಟು ಹಿಂದುಳಿದ ಸಮುದಾಯಗಳು, ಇವುಗಳು ಅಲ್ಲಿ ಪ್ರಾತಿನಿಧ್ಯವೇ ಇಲ್ಲ ಅಂತ ಹೇಳಿದರೆ, ಅವರಿಗೆ ಝೀರೋ ಪ್ರಾತಿನಿಧ್ಯ ಇದೆ ಅಂತ ಹೇಳಿದರೆ ಅಥವಾ ಕಡಿಮೆ ಇದೆ ಅಂತ ಹೇಳಿದರೆ ಅವರಿಗೆ ಪ್ರಾತಿನಿಧ್ಯ ಕೊಡಬೇಕು. ಇದನ್ನು ಅಡಕ್ವೇಟ್ ರೆಪ್ರೆಸೆಂಟೇಷನ್ ಅಂತ ಕರೀತಾರೆ. ಇದು ಇಲ್ಲದೇ ಇದ್ದಾಗ ಏನಾಗುತ್ತೆ ಅಂತ ಹೇಳಿದರೆ, ಯಾವುದು ಇಷ್ಟು ವರ್ಷದ ಇತಿಹಾಸದ ಬಲ ಇದೆ ಅಂದರೆ ಇತಿಹಾಸದ ಉದ್ದಕ್ಕೂ ಕೂಡ ಬೇರೆಯವರ ಮೇಲೆ ಹಿಡಿತವನ್ನು ಇಟ್ಕೊಂಡಿರ್ತಕ್ಕಂಥ ಸಮುದಾಯಗಳಿರ್ಬೋದು, ಅಥವಾ ಇವತ್ತು ನಮಗೆ ಜನಬಲ ಇದೆ, ನಮ್ಮ ತುಂಬ ದೊಡ್ಡ ಪಾಪ್ಯುಲೇಷನ್ ಇದೆ ಅಂತ ಹೇಳ್ತಕ್ಕಂಥ ಸಮುದಾಯಗಳಿರ್ಬೋದು, ಅಥವಾ ಇವತ್ತು ನಮಗೆ ಹಣಬಲ ಇದೆ, ನಮಗೆ ವ್ಯಾಪಾರ ಇದೆ, ಬಿಸ್ನೆಸ್ ಇದೆ ಅಂತ ಹೇಳ್ಬಿಟ್ಟು ಈ ರೀತಿಯಲ್ಲಿ ಬಲವನ್ನು ಪಡ್ಕೊಂಡಿರ್ತಕ್ಕಂಥ ಸಮುದಾಯಗಳು ಇರ್ಬೋದು. ಅವರು ಮಾತ್ರ ಕೆಲವು ಕ್ಷೇತ್ರಗಳಲ್ಲಿ ತುಂಬ ಮುಂದೆ ಹೋಗ್ತಾರೆ ಮತ್ತು ಎಲ್ಲವನ್ನೂ ಅವರೇ ಪಡ್ಕೊಳ್ತಾರೆ. ಆವಾಗ ಅದು inadequate representation of many communities ಅಂತ ಆಗುತ್ತೆ. ಹಾಗಾಗಿ ಇದನ್ನು ತಪ್ಪಿಸಬೇಕು ಅಂತ ಹೇಳಿನೇ ನಿಜವಾದ ಏಳಿಗೆ ದೇಶದಲ್ಲಿ ಆಗಬೇಕು, ನಿಜವಾದ ಒಂದು ಅಭಿವೃದ್ಧಿ ಆಗಬೇಕು ಅಂತ ಅನ್ನುವ ಕಾರಣಕ್ಕೋಸ್ಕರನೇ ನಮ್ಮ ಸಂವಿಧಾನವನ್ನು ಬರೆದವರು ಅಡಕ್ವೇಟ್ ರೆಪ್ರೆಸೆಂಟೇಷನ್ ಅನ್ನೋ ಪದವನ್ನು ಸೇರಿಸಿದ್ದಾರೆ. ಈ ಒಂದು ಪರಿಕಲ್ಪನೆಯ ತಿಳುವಳಿಕೆ ಇಲ್ಲದಂತಹ ಅನುರಾಧ ತಿವಾರಿ ಅಂತವರು ಯಾಕೆ ಬೇಕು ರಿಸರ್ವೇಷನ್ ಅಂತ ಕೇಳ್ತಾರೆ. ರಿಸರ್ವೇಷನ್ ಅಂತ ಹೇಳಿದ್ರೆ ಬಡತನ ನಿರ್ಮೂಲನೆಯ ಒಂದು ಅಥವಾ ಒಂದು ಏನೋ ಜಾಬ್ಗಳನ್ನು ಕೊಡೋವಂಥದ್ದು, ಹಣ ಕೊಡೋವಂಥದ್ದು, ಫ್ರೀಬಿಗಳನ್ನು ಅಂತ ಇವ್ರೇನು ಹೇಳ್ತಾರಲ್ಲ, ಪುಕ್ಕಟೆ ಇದನ್ನು ಕೊಡೋವಂಥದ್ದು ಅಲ್ಲ ರಿಸರ್ವೇಷನ್ ಅನ್ನೋದು. ಅದು ಈ ದೇಶದ ಏಳಿಗೆಗೆ ಅತ್ಯಂತ ಪ್ರಮುಖವಾಗಿ ಬೇಕಾಗುವಂತಹ ಒಂದು ಸಾಧನ. ಇವತ್ತು ವಿದೇಶದ ಸಂಸ್ಥೆಗಳು, ನೀವು ಅಮೇರಿಕದ ಸಂಸ್ಥೆಗಳು ತಗೊಳ್ಳಿ, ಅಲ್ಲೂ ಕೂಡ ಇವತ್ತು ಅಲ್ಲಿ ಜಾಬ್ಗಳನ್ನು ತಗೊಳ್ಳುವಾಗ ಅಡಕ್ವೇಟ್ ರೆಪ್ರೆಸೆಂಟೇಷನ್ ಪಾಲಿಸಿ ಕಂಪಲ್ಸರಿ ಇದೆ. ನೀವು ಅಮೇರಿಕದಲ್ಲಿ ಅದನ್ನು ಅಫರ್ಮೇಟಿವ್ ಆ್ಯಕ್ಷನ್ ಅಂತೇಳಿ ಕರೀತಾರೆ. ಸೊ ಅಲ್ಲಿ ಯಾವ ಸಮುದಾಯಗಳಿಗೆ, ಉದಾಹರಣೆ ಕಪ್ಪು ಅಮೇರಿಕನ್ ಇರ್ಬೋದು, ಅಂದರೆ ಬ್ಲ್ಯಾಕ್ ಅಮೇರಿಕನ್ಸ್ ಅಂತ ಏನು ಕರೀತಾರೆ, ಆಫ್ರಿಕೋ ಅಮೇರಿಕನ್ಸ್ ಅಂತೇಳಿ ಅವರಿರ್ಬೋದು, ಅಥವಾ ಮಹಿಳೆಯರಿರ್ಬೋದು, ಅಥವಾ LGBT ಸಮುದಾಯಗಳಿರ್ಬೋದು. ಇದರಲ್ಲಿ ಯಾರಿಗೆ ರೆಪ್ರೆಸೆಂಟೇಷನ್ ಇರಲ್ಲ ಬೇರೆ ಬೇರೆ ಸೇವೆಗಳಲ್ಲಿ, ಅಲ್ಲಿ ರೆಪ್ರೆಸೆಂಟೇಷನ್ ಕೊಡೋದಕ್ಕೋಸ್ಕರ ಅಲ್ಲೂ ಕೂಡ ಅಫರ್ಮೇಟಿವ್ ಆ್ಯಕ್ಷನ್ಸ್ ಇದೆ. ಈ ರೀತಿಯ ಒಂದು ಮೀಸಲಾತಿಗಳು ಪ್ರಪಂಚದ ಬಹಳಷ್ಟು ದೇಶಗಳಲ್ಲಿದೆ, ಭಾರತದಲ್ಲೂ ಕೂಡ ಇದೆ ಮತ್ತು ಇರಬೇಕು. ಇದ್ದಾಗ ಮಾತ್ರ ಒಂದು ಸಮಾಜ ನಿಜವಾಗಿಯೂ ಕೂಡ ಏಳಿಗೆಯ ಕಡೆಗೆ ಸದೃಢವಾಗಿ ಹೋಗಲಿಕ್ಕೆ ಸಾಧ್ಯ. ಆದರೆ ಇವರು ಈ ರೀತಿಯಾಗಿ ಒಂದು ಮೀಸಲಾತಿಯ ವಿರುದ್ಧ ಅಥವಾ BrahminGenes ಅನ್ನುವ ಒಂದು ಹ್ಯಾಶ್ಟ್ಯಾಗನ್ನು ಮಾಡಿ ನಾವು ಪ್ರೌಡ್ ಅಂತ ಹೇಳ್ಕೊಳ್ಳೋದ್ರ ಮೂಲಕ, ಒಂದು ಜಾತಿಯನ್ನು ಒಗ್ಗೂಡೋದ್ರ ಮೂಲಕ ನೋಡಿ, ನಾವು ತಳ ಸಮುದಾಯಗಳು ಅವರಿಗೆ ಯಾವ ಐಡೆಂಟಿಟಿನೇ, ಅವರ ಐಡೆಂಟಿಟಿನೇ ಒಂದು ಶಾಪ ಈ ದೇಶದಲ್ಲಿ. ಒಬ್ಬ ದಲಿತ, ಒಬ್ಬ ಹೊಲೆಯ, ಒಬ್ಬ ಮಾದಿಗ ಅಥವಾ ಇನ್ನೊಬ್ಬ ಯಾವುದೋ ಸಣ್ಣ ಸಣ್ಣ ಜಾತಿಗಳ ಜನ ಅವರ ಜಾತಿಗಳನ್ನು ಹೇಳ್ಕೊಳ್ಳೋದೇ ಒಂದು ಶಾಪ ಆಗಿರ್ತಕ್ಕಂಥ ಈ ಸಮಾಜ ವ್ಯವಸ್ಥೆಯಲ್ಲಿ ಅವರು ತಮ್ಮ ಜಾತಿನ ಹೇಳ್ಕೊಂಡು ಸಂಘಟನೆ ಮಾಡಿದಾಗ ಅದನ್ನು ನಾವು ಒಪ್ಬೋದು, ಒಂದು ಸಮಾಜವಾಗಿ ಒಪ್ಪಬೇಕಾಗುತ್ತೆ. ಕನಿಷ್ಠ ಆ ಒಂದು ಬಲ ಅವರಿಗೆ ಬಂತಲ್ಲ ಅಂತೇಳಿ ಅದು ಯಾವುದೋ ಕಾರಣಕ್ಕೆ ಬರ್ಬೋದು. ಆದರೆ ಆಲ್ರೆಡಿ ಇತಿಹಾಸದಲ್ಲಿ ಸಾವಿರಾರು ವರ್ಷಗಳ ಕಾಲ ಆಳ್ವಿಕೆಯನ್ನು ಮಾಡಿದಂತಹ, ಮೇಲೆ ನಿಂತಹ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಇವತ್ತಿಗೂ ಕೂಡ ಅತಿ ಹೆಚ್ಚು ಪ್ರಾತಿನಿಧ್ಯವನ್ನು ಹೊಂದಿರತಕ್ಕಂಥ ಸಮುದಾಯದವರು ನಾವು ಪ್ರೌಡ್ ಅಂತ ಹೇಳ್ಕೊಂಡ್ರೆ ಅದು ಈ ದೇಶಕ್ಕೆ ಕಂಟಕ ಆಗುತ್ತೆ, ಈ ಸಮಾಜಕ್ಕೆ ಕಂಟಕ ಆಗುತ್ತೆ, ಈ ಸಮಾಜಕ್ಕೆ ಮಾರಕ ಆಗುತ್ತೆ. ಅಯ್ಯೋ, ನಾವು ಪ್ರೌಡ್ ನಮ್ಮ ಜಾತಿ ಹೇಳ್ಕೊಳ್ಳೋದ್ರಲ್ಲಿ ಏನು, ನಮ್ಮ ಜಾತಿ ಬಗ್ಗೆ ನಮ್ಗೆ ಅಭಿಮಾನ ಇರಬಾರ್ದ ಅನ್ನೋ ಪ್ರಶ್ನೆ ಅಲ್ಲ ಇದು. ನೀವು ಹಾಗೆ ಹೇಳುವ ಮೂಲಕ, ನಿಮ್ಮನ್ನು ಒಗ್ಗಟ್ಟು ಮಾಡಿಕೊಳ್ಳುವ ಮೂಲಕ ನೀವು ಇನ್ನೊಬ್ಬರ ಏಳಿಗೆಯನ್ನು ನೀವು ತಡೀತಾ ಇದ್ದೀರಾ. ಅನುರಾಧ ತಿವಾರಿಯವರು I am a proud Brahmin but I am not oppressor ಅಂತ ಹೇಳ್ತಾರಲ್ಲ, ನಿಜವಾಗಿಯೂ ಕೂಡ ಅವರು ಈ ರೀತಿಯಾಗಿ ಯಾವಾಗ ನಾನು ಪ್ರೌಡ್ ಬ್ರಾಹ್ಮಿನ್ ಅಂತ ಹೇಳ್ಕೊಂಡ್ರು ಆವಾಗ ಅವರು ಅಪ್ರೆಸರ್ ಆಗಿದ್ದಾರೆ ಅಂತಲೇ ಅರ್ಥ. ಇನ್ನೊಂದು ರೀತಿಯಲ್ಲಿ ಅವರು ಇಷ್ಟೊಂದು ನಿರಂತರವಾಗಿ ರಿಸರ್ವೇಷನನ್ನು ಅಥವಾ ಈ ಕ್ರೀಮಿ ಲೇಯರ್ ಬಗ್ಗೆ ಹೇಳ್ತಾ, ಖಾಸಗಿ ಕ್ಷೇತ್ರದಲ್ಲಿ ಮೀಸಲಾತಿಯನ್ನು ವಿರೋಧಿಸ್ತಾ, ಈ ರೀತಿ ಒಂದು ಮೀಸಲಾತಿ ವಿರೋಧಿ ನಿಲುವನ್ನು ತಳಿತಾ ಇರೋದಲ್ಲ, ಇದು ಖಂಡಿತವಾಗಿಯೂ ಅವರ ತಲೆಯಲ್ಲಿರುವ ಒಂದು ಶೋಷಕ ಮನಸ್ಥಿತಿಯನ್ನು ತೋರಿಸುತ್ತೆ. It shows the oppressor mind in Anuradha Tiwari ಅಂತ ನಾವು ಹೇಳಬೇಕಾಗುತ್ತೆ. ಹಾಗಾಗಿ ನೀವು ಬಾಯಲ್ಲಿ ಹೇಳ್ಬೋದು ನಾನು ಅಪ್ರೆಸರ್ ಅಲ್ಲ ಅಂಥೇಳಿ. ನೀವು ವೈಯಕ್ತಿಕವಾಗಿ ಯಾರದ ಮೇಲೆ ದಬ್ಬಾಳಿಕೆ ಮಾಡಿದರೆ, ಹೋಗಿ ಯಾರನ್ನೋ ಕಂಟ್ರೋಲ್ ಇಟ್ಕೊಂಡ್ರೆ ಮಾತ್ರ ನೀವು ಅಪ್ರೆಸರ್ ಅಲ್ಲ ಅಂತ ಹೇಳೋಕ್ಕಾಗಲ್ಲ. ನೀವು ಯಾವ ತಿಳುವಳಿಕೆಯನ್ನು ಹೊಂದಿದ್ದೀರಾ, ನೀವು ಒಂದು ಮೀಸಲಾತಿ ವಿರೋಧಿ ತಿಳುವಳಿಕೆನ ಈ ದೇಶದಲ್ಲಿ ಇಟ್ಕೊಂಡಿದ್ದೀರಾ ಅಂತ ಹೇಳಿದರೆ you are an oppressor. ನಿಮಗೆ ಒಬ್ಬ ತಳ ಸಮುದಾಯದಿಂದ ಬಂದು ಒಂದು ಕಡಿಮೆ ಪರ್ಸೆಂಟೇಜ್ ತಗೊಂಡು ಅವನು ಜಾಬ್ ತಗೊಳ್ಳೋದೇ ನಿಮ್ಗೆ ಅಸಹನೆಗೆ ಕಾರಣ ಆದರೆ ನಿಮಗೆ ರೆಪ್ರೆಸೆಂಟೇಷನ್ನ ಕಲ್ಪನೆ ಇಲ್ಲ, ನೀವು ಒಬ್ಬ ಅಪ್ರೆಸರ್.
ಹಾಗೆ ನೋಡಿದರೆ ಕಳೆದ ಒಂದು 10-20 ವರ್ಷಗಳಿಂದ ಈ ಕಡೆ ನೋಡಿದರೆ ಜನರಲ್ ಮೆರಿಟ್ಗೂ ಮತ್ತು ಬೇರೆ OBC, SC, STಗೂ ಕಟ್ ಆಫ್ ಮಾರ್ಕ್ಸ್ಗಳಲ್ಲಿ ಯಾವುದೇ ಹೆಚ್ಚು ವ್ಯತ್ಯಾಸ ಇಲ್ಲ. ಒಂದು 5-10 ಮಾರ್ಕ್ಸ್ಗಳು ಹೆಚ್ಚು ಕಡಿಮೆ ಆಗ್ಬೋದಷ್ಟೇ. ಅದರಲ್ಲೂ ಕೂಡ ಸ್ವಲ್ಪ ಕೆಳ ಹಂತದ ಹುದ್ದೆಗಳನ್ನು ನೀವು ನೋಡಿದಾಗ ಅಲ್ಲಿ ಆಲ್ಮೋಸ್ಟ್ SC, ST, OBC ಕೂಡ 80, 85, 90%ವರೆಗೂ ಕೂಡ ಕಟ್ ಆಫ್ ಮಾರ್ಕ್ಸ್ ಇರುತ್ತೆ. ಜನರಲ್ ಮೆರಿಟ್ ಅವ್ರಿಗೂ ಕೂಡ ಹೆಚ್ಚು ಕಡಿಮೆ ಅಷ್ಟೇ ಇರುತ್ತೆ, 90, 95 ಇರುತ್ತೆ. ಹಾಗಾಗಿ ದೊಡ್ಡ ವ್ಯತ್ಯಾಸ ಇಲ್ಲ. ಇದು ಏನನ್ನು ತೋರಿಸುತ್ತೆ ಅಂತ ಹೇಳಿದರೆ, ಒಂದು ತಳ ಸಮುದಾಯಗಳಲ್ಲೂ ಕೂಡ ಒಂದು ಈ ಶಿಕ್ಷಣ, ಜಾಬ್ ಇಂತಹ ಕಾರಣಗಳಿಂದೋಸ್ಕರ ಒಂದು ಅಪ್ವರ್ಡ್ ಮೊಬಿಲಿಟಿ ಅನ್ನೋದು ಇದೆ, ಒಂದು ಮೇಲ್ಚಲನೆ ಒಂದು ಕಾಣ್ತಾ ಇದೆ. ಇದನ್ನು ನಾವು ಸ್ವಾಗತಿಸಬೇಕಾಗತ್ತೆ. ಇದು ಮುಂದೆ ಹೋಗ್ತಾ ಹೋಗ್ತಾ ಇದು ಹೆಚ್ಚು ಈ ರೀತಿಯ ಒಂದು ಈಕ್ವಿಟಿ, ಒಂದು ಸಮಾನ ಹಂತ ಬರುತ್ತೆ. ಅದನ್ನು ನಾವೆಲ್ಲರೂ ಕೂಡ ಅಪೇಕ್ಷೆ ಮಾಡಬೇಕು. ಹಾಗಾಗಿ ಎಲ್ಲೋ ಯಾವುದೋ ಒಂದು ಎರಡು ಉದಾಹರಣೆ ಇಟ್ಕೊಂಡು ಅಯ್ಯೋ ನನಗೆ ಮೇಲ್ಜಾತಿಯಿಂದ ಇದ್ದಿದ್ದಕ್ಕೋಸ್ಕರ ನನಗೆ 90% ಇದ್ದರೂ ಕೂಡ ನನಗೆ ಸಿಗಲಿಲ್ಲ. ಈಗ ಮೇಲ್ಜಾತಿಯಲ್ಲಿ ಇದ್ದವರು ಈಗಾಗಲೇ ನಿಮಗೆ EWS ಅಂತೇಳಿ 10% ಪ್ಲಸ್ ಜನರಲ್ ಮೆರಿಟ್ ಅಂತೇಳಿ 40% ಅಂತ ಇದ್ದಾಗ ಅದರಲ್ಲಿ ಬಹುಪಾಲನ್ನು ನೀವೇ ಪಡ್ಕೊಳ್ಳುವಾಗ ನೀವು ಇರುವ ಜನಸಂಖ್ಯೆ, ಇಡೀ ದೇಶದಲ್ಲಿರುವ ಜನಸಂಖ್ಯೆ ಒಂದು 5% ಇರುವ ಜನ, ನೀವು ಈಗಾಗಲೇ ಜಾಬ್ಗಳಲ್ಲಿ 20-30% ಜಾಬ್ಗಳನ್ನು ನೀವು ತೆಗೆದುಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ ಈ ವ್ಯವಸ್ಥೆ. ಹಾಗಿರುವಾಗ ನೀವು ಈ ರಿಸರ್ವೇಷನನ್ನು ಯಾರು SC ST SCಗಳು 15%, STಗಳಿರ್ತಕ್ಕಂಥವ್ರು SC STಗಳಿಗೆ ಒಂದು 5%, OBCಗಳಿಗೆ ಒಂದು 27%, ಈ ದೇಶದ 60% ಇರ್ತಕ್ಕಂಥ OBCಗಳಿಗೆ ಒಂದು 27% ಮೀಸಲಾತಿ. ಸೊ ಇಷ್ಟನ್ನು ನಿಮಗೆ ಸಹಿಸ್ಕೊಳ್ಳೋದಕ್ಕೆ ನಿಮಗೆ ಒಂದು ಮನಸ್ಥಿತಿ, ಒಂದು ಸಹನೆಯ ಮನಸ್ಥಿತಿ ಇಲ್ಲ ಅಂತ ಹೇಳಿದರೆ, ಅದರಲ್ಲೇ ನಿಮಗೆ ಅನ್ಯಾಯ ಆಗ್ತಾ ಇದೆ ಅಂಥೇಳಿ ಒಂದು ಹುಸಿ ಕಣ್ಣೀರನ್ನು ನೀವು ಹಾಕ್ತಾ ಬೊಬ್ಬೆ ಹೊಡಿತಿದ್ದೀರಾ, ದೊಡ್ಡ ದೊಡ್ಡದಾಗಿ ಬೊಬ್ಬೆ ಹೊಡಿತಿದ್ದೀರಾ ಅಂತ ಹೇಳಿದರೆ ನಿಮ್ಮ ಸಾಮಾಜಿಕ ತಿಳುವಳಿಕೆಯ ಬಗ್ಗೆ ನಮಗೆ ಪಾಪ ಅನಿಸುತ್ತೆ. ಹೀಗಾಗಿ ದಯವಿಟ್ಟು ಇಂತಹ ಒಂದು ದ್ವೇಷದ ಮನಸ್ಥಿತಿಯನ್ನು ರಿಸರ್ವೇಷನ್ ಪಡ್ಕೊಂಡವರ ಬಗ್ಗೆ, ರಿಸರ್ವೇಷನ್ ಪಡ್ಕೊಂಡ SC, ST, OBC ಸಮುದಾಯಗಳ ಏಳಿಗೆಯ ಬಗ್ಗೆ ದಯವಿಟ್ಟು ಕರಬಬೇಡಿ, ಹೊಟ್ಟೆ ಕಿಚ್ಚು ಬೆಳೆಸ್ಕೋಬೇಡಿ. ನೀವು ಕೂಡ ಅವರೆಲ್ಲರೂ ಬೆಳೆದ್ರೇ, ಎಲ್ಲರೂ ಸೇರಿ, ಈ ದೇಶ ಯಾರೋ ಒಬ್ರಿಗೆ ಸೇರಿದ್ದಲ್ಲ. ಈ ದೇಶದಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಶೂದ್ರರಲ್ಲಿ ಸಾವಿರಾರು ಜಾತಿಗಳು, ದಲಿತ, ಅಲ್ಪಸಂಖ್ಯಾತ ಎಲ್ಲ ಸಮುದಾಯಗಳಿಗೆ ಸೇರಿದಂತಹ ದೇಶ. ಇಲ್ಲಿ ಎಲ್ಲರೂ ಬೆಳೆದ್ರೇ ಈ ದೇಶ ಬೆಳೆಯುತ್ತೆ. ಯಾರೋ ಒಂದು ವರ್ಗ ಬೆಳೆದ್ರೆ ಖಂಡಿತ ಈ ದೇಶ ಬೆಳೆಯಲ್ಲ. ರಿಸರ್ವೇಷನ್ ತೆಗೆದ ದಿವಸ ಈ ದೇಶದಲ್ಲಿ ರಿಸರ್ವೇಷನ್ನೇ ಇಲ್ಲದೆ, ಅಂದರೆ ಇವತ್ತಿರ್ತಕ್ಕಂಥ ಒಂದು ಅಫರ್ಮೇಟಿವ್ ಆ್ಯಕ್ಷನ್, ಈ ರೆಪ್ರೆಸೆಂಟೇಟಿವ್ ಸಿಸ್ಟಮ್, ಇಲ್ಲದೇ ಇದ್ದ ದಿವಸ ಮತ್ತೆ ಅವತ್ತು ಯಾರಿಗೆ ಬಲ ಇರುತ್ತೆ, ಯಾರಿಗೆ who is might is right ಅಂತಾರಲ್ಲ, ಆ ರೀತಿ ವ್ಯವಸ್ಥೆ ಬರುತ್ತೆ. ಮತ್ಸ್ಯ ನ್ಯಾಯ ಬರುತ್ತೆ, ದೊಡ್ಡ ಮೀನು ಸಣ್ಣ ಮೀನನ್ನು ನುಂಗುವ ವ್ಯವಸ್ಥೆ ಬರುತ್ತೆ, ಕಾಡಿನ ನ್ಯಾಯ ಬರುತ್ತೆ. ಅದಕ್ಕೆ ಅವಕಾಶ ಕೊಡಬಾರ್ದು ಅಂತಾನೆ ನಮ್ಮ ಸಂವಿಧಾನದ ನಿರ್ಮಾತೃಗಳು ಇಂತಹ ಒಂದು ವ್ಯವಸ್ಥೆಯನ್ನು, ಒಳ್ಳೆಯ ವ್ಯವಸ್ಥೆಯನ್ನೇ, ಇದೇ ಅಲ್ಟಿಮೇಟ್ ಅಂತಲ್ಲ, ಇದೇ ರಾಮಬಾಣ ಅಂತನೂ ಅಲ್ಲ, ಆದರೆ ಇರೋದರಲ್ಲಿ ಇಂಥ ಒಂದು ಸಣ್ಣ ಒಂದು ಸಾಧನವನ್ನು ಕೊಟ್ಟಿದ್ದಾರೆ. ಅದನ್ನೂ ಕೂಡ ನಿಮ್ಮ ಈ ಒಂದು ಕುತ್ಸಿತ ಮನಸ್ಥಿತಿಯಿಂದ, ಈ ಒಂದು ನೀಚ ಬುದ್ಧಿಗಳಿಂದ ಅದನ್ನು ಕೂಡ ಕಿತ್ತುಕೊಳ್ಳುವ ಪ್ರಯತ್ನವನ್ನು ದಯವಿಟ್ಟು ಮಾಡಬೇಡಿ.